ನಿನ್ನೆ ದಿನ ನಂಜನಗೂಡಿನ ನಂಜನಗೂಡಿನ ತಗಡೂರು ತಾಲೂಕಿನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗಿತ್ತು. ಒಂದು ವಸತಿ ಶಾಲೆಯಲ್ಲಿ ಹಾಗೂ ಒಂದು ಪಿ ಯು ಕಾಲೇಜಿನ ಒಂದು ದುರವಸ್ಥೆಗೆ ಕಾರಣವಾದಂತಹ ಆ ಸಂದರ್ಭದಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಕೂತಿದ್ರು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ ಇದೀಗ ನಿಮ್ಮ ಮುಂದೆ ಬರ್ತಾ ಇದೆ, ನೋಡೋಣ. ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್. ಈಡೆನ್ಸ್ ನ್ಯೂಸ್ ಸುದ್ದಿ ಮಾಡಿದಂತ ಸಂದರ್ಭದಲ್ಲಿ ನಂಜನಗೂಡು ತಗಡೂರು ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗ ವಿದ್ಯಾರ್ಥಿಗಳ ಪ್ರತಿಭಟನೆಯ ಒಂದು ನೇರ ದೃಶ್ಯಾವಳಿಗಳು ನಿನ್ನೆ ನಮ್ಮ ಚಾನೆಲ್ ಅಲ್ಲಿ ಬಂದಿತ್ತು. ಈಡನ್ಸ್ ಸುದೀರ್ಘ ವರದಿಯ ಹಿನ್ನೆಲೆಯಲ್ಲಿ ತಕ್ಷಣ ಕೈಗೊಂಡ ಕ್ರಮವನ್ನ ಕೈಗೊಂಡಂತಹ ಅಧಿಕಾರಿಗಳು ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ರು. ತಗಡೂರು ತಾಲೂಕಿನ ನಂಜನಗೂಡಿನಲ್ಲಿ ಈಡನ್ಸ್ ಸುದ್ದಿ ವಾಹಿನಿ ವರದಿಯಿಂದಾಗಿ ಅಧಿಕಾರಿಗಳಿಗೆ ಇದೀಗ ಹೆಚ್ಚಿದಂತಹ ಒತ್ತಡ. ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಇಂದಾಗಿ ಇದೀಗ ಅಧಿಕಾರಿಗಳು ರಾತ್ರೋರಾತ್ರಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ತಗಡೂರು ಗ್ರಾಮದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದ ಶಿಕ್ಷಕರಿಗೆ ಕಠಿಣ ಎಚ್ಚರಿಕೆ ನೀಡಿದಂತಹ ಅಧಿಕಾರಿಗಳು ಪ್ರಾಂಶುಪಾಲೆ ಮತ್ತು ಇತರ ಶಿಕ್ಷಕರನ್ನ ಅಮಾನತುಗೊಳಿಸುವಂತೆ ಇದೀಗ ಭರವಸೆಯನ್ನ ಅಧಿಕಾರಿಗಳು ನೀಡಿದ್ದಾರೆ. ಈಡೆನ್ಸ್ ನ್ಯೂಸ್ ವರದಿಯ ನಂತರ ಶಾಲೆಯ ಅವ್ಯವಸ್ಥೆಗೆ ಕಾರಣ ಕಾರಣರಾದಂತಹವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುವಾಗಿ ಇದೀಗ ಅಭಯವನ್ನ ನೀಡಿದ್ದಾರೆ ಅಧಿಕಾರಿಗಳು. ಒಂದು ವಾರದೊಳಗೆ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಭರವಸೆಯನ್ನ ಇದೀಗ ಅಧಿಕಾರಿಗಳು ನೀಡಿದ್ದಾರೆ. ಎಸ್, ಇದು ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್. ನಿನ್ನೆಯ ದಿನ ಯಾವ ರೀತಿ ರಾತ್ರೋರಾತ್ರಿ ಅಧಿಕಾರಿಗಳು ಅಲ್ಲಿನ ವಸತಿ ಶಾಲೆ ತಗಡೂರು ಗ್ರಾಮ, ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮ ಏನಿದೆ ಅಲ್ಲಿನ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಹಾಗೂ ಪಿ ಯು ಕಾಲೇಜ್ ಏನಿದೆ ಇಲ್ಲಿನ ವಸತಿ ನಿಲಯದ ಒಂದು ದುಸ್ಥಿತಿ, ದುರವಸ್ಥೆಯ ಬಗ್ಗೆ ನಮ್ಮ ಈಡನ್ಸ್ ವಾಹಿನಿ ನೇರ ಪ್ರಸಾರವನ್ನ ಮಾಡಿದಂತ ಸಂದರ್ಭದಲ್ಲಿ ರಾತ್ರೋರಾತ್ರಿ ರೈಡ್ ಅನ್ನ ನಡೆಸಿದ್ದಾರೆ. ಶಿಕ್ಷಣಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಏನು ಬಿಡಿಒ ಆಫೀಸರ್ಸ್ ಇರ್ತಾರೆ, ಅಧಿಕಾರಿಗಳು ಒಂದು ರೈಡ್ ಅನ್ನ ಮಾಡಿ ಅಲ್ಲಿನ ಪ್ರಾಂಶುಪಾಲರಿಗೆ ಹಾಗೂ ಶಿಕ್ಷಕರಿಗೆ ವಾರ್ನಿಂಗ್ ಅನ್ನ ನೀಡಿ ಅವರನ್ನ ಅಮಾನತುಗೊಳಿಸುವಂತಹ ಭರವಸೆಯನ್ನ ಇದೀಗ ಸಾರ್ವಜನಿಕರಿಗೆ ಹಾಗೂ ಆ ಒಂದು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳ ಪೋಷಕರಿಗೆ ಒಂದು ಅಭಯವನ್ನ ನೀಡಿದ್ದಾರೆ. ಅಲ್ಲಿನ ಸ್ವಚ್ಛತೆಯ ಕುರಿತು ಮೂಲಭೂತ ಸೌಕರ್ಯಗಳು ಅಂದ್ರೆ ಒಂದು ಎಲೆಕ್ಟ್ರಿಸಿಟಿ ಆಗ್ಬೋದು, ಒಂದು ಕ್ಲೀನ್ ಡ್ರಿಂಕಿಂಗ್ ವಾಟರ್, ಶುಚ್ ಕ್ಲೀನ್ ಆಗಿರುವಂತಹ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಎಲೆಕ್ಟ್ರಿಸಿಟಿ ಸಮಸ್ಯೆ ಆಗ್ತಾ ಇತ್ತು, ಕ್ಲೆನ್ಲಿನೆಸ್ ಇರಲಿಲ್ಲ. ಯಾವ ರೀತಿಯಲ್ಲಿ ಮಕ್ಕಳುಗಳು ವ್ಯಾಸಂಗ ಮಾಡಬೇಕು, ಅಲ್ಲಿ ಓದೋಂತಹ ಒಂದು ಅಟ್ಮಾಸ್ಫಿಯರೇ ಇರಲಿಲ್ಲ. ಗೋಡೆಗಳ ಅವಸ್ಥೆ, ಮಳೆ ಬಂದು ಆ ತಾರ್ಸಿ ಎಲ್ಲ ಎಡ್ಕೋತಾ ಇರುವಂತಹ ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ನಮ್ಮ ಈಡನ್ಸ್ ನ್ಯೂಸ್ ಒಂದು ಇಂಪ್ಯಾಕ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಇದೀಗ ಅಧಿಕಾರಿಗಳು ರಾತ್ರೋರಾತ್ರಿ ಆ ಒಂದು ವಸತಿ ಶಾಲೆಯ ಪರಿಶೀಲನೆಗೆ ತೆಳೆದಿ ಹೋಗಿರುವಂತದ್ದನ್ನ ನೋಡ್ಬೋದು ದೃಶ್ಯಾವಳಿಗಳಲ್ಲಿ. ವಸತಿ ಶಾಲೆಗೆ ತಹಸೀಲ್ದಾರ್ ನೇತೃತ್ವದಲ್ಲಿ ಇದೀಗ ಇನ್ಸ್ಪೆಕ್ಷನ್ ನ ಮಾಡಲಾಗಿದೆ ಹಾಗೂ ಇಂತಹ ಒಂದು ದುಸ್ಥಿತಿಗೆ ಕಾರಣಕರ್ತರಾದಂತಹ ಅಲ್ಲಿನ ಪ್ರಾಂಶುಪಾಲರಿಗೆ ಹಾಗೂ ಶಿಕ್ಷಕರಿಗೆ ಕಟ್ಟೆಚ್ಚರವನ್ನ ನೀಡಿ ಅವರನ್ನ ಅಮಾನತ್ ಮಾಡುವಂತಹ ಭರವಸೆಯನ್ನ ಇದೀಗ ಅಲ್ಲಿನ ಪೋಷಕರಿಗೆ ನೀಡಿದ್ದಾರೆ ಅಧಿಕಾರಿಗಳು. ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಈ ಒಂದು ಇನ್ಸ್ಪೆಕ್ಷನ್ ನ ನಡೆಸಲಾಗಿದೆ. ಇದು ಈಡೆನ್ಸ್ ನ್ಯೂಸ್ ನ ಇಂಪ್ಯಾಕ್ಟ್. ನಿನ್ನೆ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಯಾವ ರೀತಿ ತಮ್ಮ ಕಷ್ಟವನ್ನ ಹೇಳಿಕೊಳ್ಳುವಂತಹ ಉದ್ದೇಶದಿಂದ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ನಿಂತಿದ್ರು ಅಂದ್ರೆ ಇದು ಬಹಳ ಒಂದು ಶೋಚನೀಯ ಸ್ಥಿತಿ. ಆದ್ರೆ ನಮ್ಮ ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಇಂದಾಗಿ ಅವತ್ತು ನಿನ್ನೆ ನಾವು ನ್ಯೂಸ್ ಮಾಡಿದೀವಿ. ರಾತ್ರೋರಾತ್ರಿ ಇದೀಗ ತಹಸೀಲ್ದಾರ್ ಅಲ್ಲಿಗೆ ಇನ್ಸ್ಪೆಕ್ಷನ್ಗೆ ಹೋಗಿ ಅಲ್ಲಿನ ಶಿಕ್ಷಕರು ಹಾಗೂ ಪ್ರಾಂಶುಪಾಲರನ್ನ ಅಮಾನತುಗೊಳಿಸುವಂತಹ ಎಚ್ಚರಿಕೆಯನ್ನ ನೀಡಿ ಇದೀಗ ತಕ್ಷಣ ಅಲ್ಲಿನ ಒಂದು ದುರವಸ್ಥೆಗೆ ಸೂಕ್ತ ರೀತಿಯ ಕ್ರಮಗಳನ್ನ ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದಾರೆ. ಅಲ್ಲಿನ ಕ್ಲೆನ್ಲಿನೆಸ್ ವಿಚಾರ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೂ ಬಾತ್ರೂಮ್ ಟಾಯ್ಲೆಟ್ಗಳಿಲ್ಲ, ಕರೆಕ್ಟ್ ಆಗಿ ನೀರ್ ಸಪ್ಲೈ ಆಗ್ತಿರ್ತಾ ಇರೋದು ಮೂಲಭೂತ ಸೌಕರ್ಯಗಳು. ಒಂದು ಮಕ್ಕಳುಗಳಿಗೆ ಅಲ್ಲಿನ ಒಂದು ಪ್ಲೇ ಗ್ರೌಂಡ್ ಬೇಕು, ಕೂತ್ಕೊಂಡು ಓದೋದಕ್ಕೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಬೇಕಾಗುತ್ತೆ. ಎಸ್, ಇದೀಗ ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಇಂದಾಗಿ ಇದೀಗ ನಂಜನಗೂಡಿನ ಒಂದು ತಗಡೂರು ಗ್ರಾಮ ಏನಿದೆ, ಇಲ್ಲಿನ ವಸತಿ ಶಾಲೆ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯ ಒಂದು ಅಭಿವೃದ್ಧಿಗೆ ಇದೀಗ ಮುನ್ಸೂಚನೆಯನ್ನ ಇದೀಗ ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಮೂಲಕ ಇದೀಗ ಪ್ರಾರಂಭ ಆಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸಬೇಕು ಯಾವ ರೀತಿ ತಹಸೀಲ್ದಾರ್ ನೇತೃತ್ವದಲ್ಲಿ ಅಲ್ಲಿನ ಶಿಕ್ಷಕರಿಗೆ, ಅಲ್ಲಿನ ವಾರ್ಡನ್ಗಳಿಗೆ ತರಾಟೆಗೆ ತೆಗೆದುಕೊಳ್ತಾ ಇರುವಂತದ್ದನ್ನ, ಯಾವ ರೀತಿ ಒಂದೇ ರೂಮಲ್ಲಿ ಅಷ್ಟೊಂದು ಮಕ್ಕಳುಗಳನ್ನ ತುಂಬಿರುವಂತದ್ದು, ಅವರುಗಳಿಗೆ ಮಲ್ಕೊಳ್ಳಕ್ಕೆ ಒಂದು ಹಾಸಿಗೆ ವ್ಯವಸ್ಥೆ ಕ್ಲೀನ್ ಆಗಿಲ್ಲ, ನೆಲದ ಮೇಲೆ ಮಲ್ಕೊಳ್ಳುವಂತ ಪರಿಸ್ಥಿತಿ, ಆ ಗೋಡೆಗಳ ಸ್ಥಿತಿ, ಮಳೆ ನೀರು ಬಂದು ಬಂದು ತಲೆ ಮೇಲೆ ಎಡ್ಕೊಂಡು ಆ ಸಿಮೆಂಟ್ ತುಂಡುಗಳು ಬೀಳುವಂತಹ ಪರಿಸ್ಥಿತಿ, ಕುಡಿಯಕ್ಕೆ ಶುಚಿವಾದಂತಹ ನೀರಿಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ. ಯಾವ ರೀತಿ ಸಾಯಂಕಾಲ ಆದ್ಮೇಲೆ ಕತ್ಲಾದ್ಮೇಲೆ ಮಕ್ಕಳುಗಳಲ್ಲಿ ನಮಗ್ ಓದಕ್ಕಾಗ್ತಾ ಇಲ್ಲ, ಇರಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿಗೆ ತಲುಪಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಪ್ರತಿಭಟನೆಗೆ ಕೂತಿದ್ರು. ಇದರ ಒಂದು ಒನ್ ಅಂಡ್ ಓನ್ಲಿ ನ್ಯೂಸ್ ಮಾಡಿದಂತಹ ನಮ್ಮ ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ವತಿಯಿಂದ ಇದೀಗ ರಾತ್ರೋರಾತ್ರಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಒಂದು ಇನ್ಸ್ಪೆಕ್ಷನ್ ನ ಕೈಗೊಂಡಂತ ಸಂದರ್ಭದಲ್ಲಿ ಅಲ್ಲಿನ ವಾರ್ಡನ್ಗಳಿಗೆ, ಶಿಕ್ಷಕರಿಗೆ ಹಾಗೂ ಆ ಒಂದು ಶಾಲೆ ಏನಿದೆ, ಪಿ ಯು ಕಾಲೇಜ್ ಹಾಗೂ ಶಾಲೆ ಏನಿದೆ ಅಟಲ್ ಬಿಹಾರಿ ವಾಜಪೇಯಿ ವಸತಿ ನಿಲಯ ಪಿ ಯು ಕಾಲೇಜ್ನ ಪ್ರಾಂಶುಪಾಲರನ್ನ ಅಮಾನತ್ಗೊಳಿಸುವಂತಹ ಭರವಸೆಯನ್ನ ಇದೀಗ ಮಾಧ್ಯಮದವರಿಗೆ ಹಾಗೂ ಆ ಒಂದು ವಿದ್ಯಾರ್ಥಿ ನಿಲಯದ ಮಕ್ಕಳ ಇದೀಗ ಅಧಿಕಾರಿ ಈ ಒಂದು ಭರವಸೆಯನ್ನ.
ಏನ್ ತಗೋ, ಆರನೇ ಕ್ಲಾಸ್ ಒಂದು ಎ ಕ್ಲಾಸ್ ತಗೋ, ಇಪ್ಪತ್ತು ಹುಡುಗರು ಟೀಮ್ ಮಾಡು, ಇನ್ನೊಂದು ಕರ್ನಾಟಕ ಮ್ಯಾಪ್ ತಗೋ ಇಪ್ಪತ್ತು, ಹಿಂಗ ಮ್ಯಾಪ್ ಎ ಸಿ, ಈ ಕಡೆ ಒಂದು ಎ ಸಿ, ನೀ ಕಣ್ಮುಚ್ಕೊಂಡ್ ಆರಾಮ್ ಕೊಡು ನೋಡ, ಅಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ ಇವಾಗ ಪಟ್ಟಿ ಮಾಡಿ ಅಂತೇಳಿ ಮಕ್ಕಳು ಹುಡುಕಿ ಹುಡುಕಿ ಪಟ್ಟಿ ಮಾಡ್ತವೆ.
ಹ್ಮ್ ಹ್ಮ್ ಹಾ ಹಾ
ಒಂದು ತಾಸು ಇಷ್ಟು ಎಂಜಾಯ್ಮೆಂಟ್ ಮಾಡ್ತವೆ. ಆ ಪಾಠ ನಿನ್ನ ಸಾಯೋವರೆಗೂ ಮರೆಯೋದಿಲ್ಲ.
ಅಲ್ಲ, ವೆರೈಟಿ ವೆರೈಟಿ ಹುಡುಕ್ಬೇಕಲ್ರಿ ಟೀಚರ್ಗಳು.
ಅರ್ಥ ಐತಲ್ಲ?
ಅಲ್ಲ, ಇವತ್ತಿಂದ ಏನಂದ್ರೆ ಅಷ್ಟೊಂದು ಆದ್ರೂ ಯಾರಿಗೂ ಏನು ರೆಸ್ಪಾನ್ಸಿಬಲ್ ಇಲ್ಲ ಅಂತಂದ್ರೆ ನಿಮ್ ಟೀಚಿಂಗ್ ಅಲ್ಲೂ ಅದೇ ಹಂಗೆ ಇದೆ ಅಂತ ರೆಪ್ಲಿಕೇಟ್ ಆಗ್ತಾ ಇದೆ.
ಹ್ಮ್
ಬ್ಯೂಟಿಫುಲ್ ಸಿಕ್ಸ್ ಹೊಡೆದವ ನಾನು ವಂಡರ್ ಆಗಿಬಿಟ್ಟಿಲ್ಲ.
ಹಂಗೆ
ಅವನಿಗೆ ನೆಕ್ಸ್ಟ್ ಬಾಲ್ ಹಾಕಿಲ್ಲ, ಯಾಕಂದ್ರೆ ಎಲ್ಲೆಲ್ಲಿ ಯಾರು ನೋಡದೆ ಏನ್ ಮಾಡ್ತೀವಿ.
ಆ ಥರ ಪ್ರತಿಭೆ ಇತ್ತು.
ಸೊ ಅಂದ್ರೆ ನಾನು ಯಾಕೆ ವಂಡರ್ ಮಾಡ್ತೀನಿ ಅಂದ್ರೆ ಅವ್ನಿಗೆ ಕ್ರಿಕೆಟ್ ಆಡೋ ಸಾಮರ್ಥ್ಯ ಇದೆ. ಸಾಮರ್ಥ್ಯ ಗುರುತಿಸ್ಬೇಕು ನೀವು, ಶಿಕ್ಷಣ ಗುರುತಿಸ್ಬೇಕು ನೀವು. ನಿಮ್ಗೆ ಅದು ಕಾಮನ್ ಸೆನ್ಸೇ ಇಲ್ಲ, ಮಕ್ಕಳ ಸೈಕಾಲಜಿ ಸ್ಟಡಿ ಮಾಡೋ ಕೆಪಾಸಿಟಿ ಇಲ್ಲ ಅಂದ್ರೆ ಈ ವೃತ್ತಿಯಲ್ಲಿ ಯಾಕೆ ಇರ್ತೀರಿ ನೀವು? ಮಕ್ಕಳ ಜೀವನ ಹಾಳು ಮಾಡ್ತೀರಾ?
ನೀವು ಕೂತ್ಕೊಂಡು ಯಾವ ಒಂದು ಕಾನ್ಸೆಪ್ಟ್ ಇವತ್ತು ನಾಳೆ ಫೋಟೋಸಿಂಥಸಿಸ್ ಮಾಡ್ತೀನಿ, ಚೆನ್ನಾಗಿ ಓದ್ಕೊಂಡು ಆಳವಾಗಿ. ಯಾಕೆಂದ್ರೆ ಆ ಮಗು ಬರೀ S L C P U C, ನಿಮಗೆ ಮಾಸ್ಟರ್ ಡಿಗ್ರಿ ಮಾಡಿರೋರು ಫೋಟೋಸಿಂಥಸಿಸ್ ಅಂತ ನಮ್ಗೆ ನಮ್ಗೆ ಒಂದನೇ ಕ್ಲಾಸ್.
ಎಸ್, ಈ ಒಂದು ಈಡೆನ್ಸ್ ನ್ಯೂಸ್ ಇಂಪ್ಯಾಕ್ಟ್ ಇಂದ ಇದೀಗ ಅಟಲ್ ಬಿಹಾರಿ ವಾಜಪೇಯಿ ವಸತಿ ನಿಲಯ, ತಗಡೂರು ಗ್ರಾಮ, ನಂಜನಗೂಡು ತಾಲೂಕಿನ ಈ ಒಂದು ವಸತಿ ನಿಲಯದ ದುರವಸ್ಥೆಗೆ ಕಾರಣರಾದಂತಹ ಅಧಿಕಾರಿಗಳು, ಶಿಕ್ಷಕರು ಹಾಗೂ ಪ್ರಾಂಶುಪಾಲರನ್ನ ಅಮಾನತ್ ಮಾಡಿರುವಂತಹ ಸೂಚನೆ ಕೂಡ ಇದೀಗ ಈಡೆನ್ಸ್ ನ್ಯೂಸ್ ಅಲ್ಲಿ ನೇರವಾಗಿ ದೃಶ್ಯಾವಳಿಗಳಲ್ಲಿ ತಾವು ನೋಡಬಹುದು. ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ನಂಜನಗೂಡಿನ ವರದಿಗಾರರಾದಂತಹ ವೆಂಕಟೇಶ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಇದೊಂದು ನಿಜಕ್ಕೂ ನಮ್ಮ ಚಾನೆಲ್ ನ ಇಂಪ್ಯಾಕ್ಟ್ ಇಂದಾಗಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅಲ್ವಾ ವೆಂಕಟೇಶ್ ಅವರೇ?
ಖಂಡಿತ ಚಿನ್ಮಯ್,
ಎಸ್, ಏನಾಗ್ತಾ ಇದೆ ಅಲ್ಲಿ? ವಿದ್ಯಾರ್ಥಿ ಈಗ ವಿದ್ಯಾರ್ಥಿಗಳು ಏನ್ ಹೇಳ್ತಾ ಇದ್ದಾರೆ? ಅಲ್ಲಿನ ಶಿಕ್ಷಕ ವಲಯದಲ್ಲಿ ಯಾವ ರೀತಿಯ ಮಾತುಕತೆ ನಡೀತಾ ಇದೆ?
ಆ ಖಂಡಿತ ಚಿನ್ಮಯ್, ನಂಜನಗೂಡು ತಾಲೂಕು ತಗಡೂರು ಗ್ರಾಮದ ಅಂದ್ರೆ ವರ್ಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ತಗಡೂರು ಗ್ರಾಮದಲ್ಲಿರುವಂತ ಒಂದು ವಸತಿ ಶಾಲೆ ಅಂತ ಹೇಳ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಅಂತ ಹೇಳ್ಬೋದು.
ಹ್ಮ್
ಈ ಹಿನ್ನೆಲೆಯಲ್ಲಿ ನಿನ್ನೆ ನಿನ್ನೆ ದಿನ ಒಂದು ಮಕ್ಕಳು ತಮ್ಮ ಏನೋ ತಮ್ಮ ಮೂಲಭೂತ ಸೌಕರ್ಯ ಸೌಕರ್ಯಗಳ ಒಂದು ಕಲ್ಪಿಸಿಕೊಡ್ಬೇಕು ಮತ್ತೆ ವಸತಿ ಶಾಲೆಯಲ್ಲಿ ನಡೀತಿರುವಂತಹ ಅವ್ಯವಸ್ಥೆ ಬಗ್ಗೆ ಒಂದು ಆ ಪ್ರತಿಭಟನೆ ಮಾಡಿದ್ದು ರಾಜ್ಯದಿಂದ ಒಂದು ಗಮನ ಸೆಳೆದಂತ ಒಂದು ವಿಚಾರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಆ ಒಂದು ಶಾಲೆಗೆ ಭೇಟಿ ನೀಡಿದಂತ ಅಧಿಕಾರಿಗಳು ಅಂದ್ರೆ ರಾತ್ರಿ ಸಮಯದಲ್ಲೇ ಸಹ ಭೇಟಿ ನೀಡಿ ಮಕ್ಕಳ ಒಂದು ಹೇಳಿಕೆಗಳ ಅಂದ್ರೆ ತಮ್ಮ ನೋವು ಅಹವಾಲುಗಳನ್ನು ಹೇಳಿಕೆಗಳನ್ನು ಪಡೆದುಕೊಳ್ಳುವಂತ ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಒಂದು ಆ ಏನು ಪ್ರಾಂಶುಪಾಲರು ಮತ್ತೆ ಅಲ್ಲಿನ ನಿಲಯ ಪಾಲಕರು ಮತ್ತೆ ಅತಿಥಿ ಶಿಕ್ಷಕರ ಒಂದು ಏನು ಏನು ದೂರ ಆರೋಪಗಳು ನೀಡಿದ ಹೇಳಿ ಹೇಳಿಕೆ ನೀಡಿದ ಈ ಒಂದು ಹಿನ್ನೆಲೆಯಲ್ಲಿ ಅವ್ರನ್ನ ರಾತ್ರಿ ವೇಳೆ ಏನಂದ್ರೆ ಏನು ಆ ತಾಲೂಕಿನ ದಂಡಾಧಿಕಾರಿ ತಹಸೀಲ್ದಾರ್
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರು ಆ ಉಪ ವಿಭಾಗ ಅಧಿಕಾರಿಗಳ ಕಾಶಪ್ಪ ಮತ್ತು ಏನು ಜಂಟಿ ನಿರ್ದೇಶಕ ರಂಗೇಗೌಡರ ಒಂದು ಸ್ಥಳಕ್ಕೆ ಒಂದು ಅಂದ್ರೆ ಆ ಒಂದು ಶಾಲೆಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಮತ್ತು ರಾತ್ರಿ ಸಹ ಏನು ಒಂದು ಅವ್ಯವಸ್ಥೆ ಇದೆ ಆ ಒಂದು ಹಿನ್ನೆಲೆಯಲ್ಲಿ ಭೇಟಿ ನೀಡಿದಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮನ ಒಂದು ಹವಾಲುಗಳನ್ನು ಒಂದು ಅಧಿಕಾರಿಗಳ ಮುಂದೆ ತೋಡಿಕೊಂಡಂತ ಸಂದರ್ಭದಲ್ಲಿ ಅವರು ಒಂದು ಅಲ್ಲಿನ ಅಧಿಕಾರಿಗಳನ್ನು ಒಂದು ತರಾಟೆಗೆ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು ಚಿನ್ಮಯ್.
ಓಕೆ ಹ್ಮ್
ಈ ಒಂದು ಹಿನ್ನೆಲೆಯಲ್ಲಿ ಕೂಲಂಕುಷವಾಗಿ ಒಂದು ಪರಿಶೀಲನೆ ಮಾಡಿದಂತ ಒಂದು ಅಧಿಕಾರಿಗಳು ಅವರಿಗೆ ಒಂದು ಅಮಾನತು ಕ್ರಮ ಕೈಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಚಿನ್ಮಯ್.
ಹಾ ಯಾರ್ಯಾರು ಅಮಾನತಾಗಿದ್ದಾರೆ ವೆಂಕಟೇಶ್ ಅವರೇ?
ಖಂಡಿತ ಚಿನ್ಮಯ್, ಅಲ್ಲಿನ ಒಂದು ಪ್ರಾಂಶುಪಾಲರಾದ ವಸಂತ ಕುಮಾರಿ, ನಿಲಯ ಪಾಲಕರಾದ ಮಹಾದೇವಪ್ಪ ಮತ್ತು ಆ ಏನು ಗಣಿತ ಶಿಕ್ಷಕರಾದಂತ ಮಂಜುನಾಥ ಎನ್ನುವರು ಒಂದು ಅಮಾನತಿನಲ್ಲಿ ಅಮಾನತಾಗಿದೆ ಅಂತ ಒಂದು ಆದೇಶ ಹೊರಡಿಸಿದೆ ಅಂತ ಹೇಳ್ಬೋದು ಚಿನ್ಮಯ್.
ಖಂಡಿತ ಇದು ಬಾಕಿ ವಸತಿ ಶಾಲೆಗಳಿಗೆ ಹಾಗೂ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗೆ ಒಂದು ದೊಡ್ಡ ಪಾಠ ಆಗುತ್ತೆ ಅಲ್ವಾ?
ಖಂಡಿತ ಆ ಚಿನ್ಮಯ್, ಯಾಕಂದ್ರೆ ನಾವು ನಾವು ಗಮನಿಸಬೇಕಾದಂತ ಅಂಶ ವಿದ್ಯಾರ್ಥಿಗಳಿಗೆ ಅಂದ್ರೆ ಶಾಲೆ ಒಂದು ಆ ನಿರ್ಮಾಣ ಮಾಡುವುದು ಯಾಕೆ ಒಂದು ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಶಾಲೆ ನಿರ್ಮಾಣ ಮಾಡಿದ್ರೆ ದೇಶದ ಒಂದು ಪ್ರಜೆಗಳಾದಂತ ಮಕ್ಕ ಮುಂದಿನ ಪ್ರಜೆಗಳಾದ ಮಕ್ಕಳಿಗೆ ಒಂದು ಸುಸಜ್ಜಿತವಾದ ಒಂದು ಶಿಕ್ಷಣ ಮತ್ತು ಅವರಿಗೆ ಒಂದು ಮೂಲಭೂತ ವ್ಯವಸ್ಥೆ ಕಲ್ಪಿಸಿಕೊಳ್ಳುವ ಕಲ್ಪಿಸಿಕೊಳ್ಳುವ ಒಂದು ಶಾಲೆ ನಿರ್ಮಾಣವಾಗಿರುತ್ತೆ. ಅಂದ್ರೆ ಅವರ ಒಂದು ಓದಿ ಒಂದು ಜ್ಞಾನಕ್ಕೆ ಒಂದು ಹೆಚ್ಚಿನ ಆದ್ಯತೆ ನೀಡುವ ನೀಡುವ ಒಂದು ಹಿನ್ನೆಲೆಯಲ್ಲಿ ಒಂದು ಶಾಲೆಗಳನ್ನು ನಿರ್ಮಾಣ ಮಾಡ್ತಾರೆ.
ಹ್ಮ್ ಹ್ಮ್
ಅಂತ ಶಾಲೆಗಳಲ್ಲಿ ಓದೋ ಮಕ್ಕಳಿಗೆ ಒಂದು ಆ ಏನು ಅವ್ಯವಸ್ಥಿತಿಯಿಂದ ಕೂಡಿದ್ರೆ ಮಕ್ಕಳು ಯಾವ ರೀತಿ ಓದ್ತಿರ್ಬೋದು ಅನ್ನೋದು ಒಂದು ಪ್ರಶ್ನೆ ಆಗಿದೆ ಅಂತ ಹೇಳ್ಬೋದು ಚಿನ್ಮಯ್.
ಹ್ಮ್ ಹ್ಮ್ ಈಗ ಅಲ್ಲಿ ಮುಖ್ಯವಾಗಿ ಯಾವ್ಯಾವ ಒಂದು ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕೊಡುವಂತ ಭರವಸೆ ನೀಡಿದ್ದಾರೆ ಅಲ್ಲಿನ ತಹಸೀಲ್ದಾರ್ ಅವರು?
ಖಂಡಿತ ಚಿನ್ಮಯ್, ಯಾಕಂದ್ರೆ ಈ ಒಂದು ಇಲಾಖೆ ಅಲ್ಲಿನ ಒಂದು ಮೂಲಭೂತ ಸೌಕರ್ಯಗಳಾದಂತ ಒಂದು ಏನು ಹೊಸ ಶೌಚಾಲಯಗಳಾಗಿರ್ಲಿ ಮತ್ತು ಒಂದು ಊಟದ ಒಂದು ಸಮಸ್ಯೆಗಳಾಗಿತ್ತಂದ್ರೆ ಸರಿಯಾದ ರೀತಿಯಲ್ಲಿ ನಮಗೆ ಊಟಗಳನ್ನು ನೀಡ್ತಾ ಇಲ್ಲ ಮತ್ತು ಅಲ್ಲಿನ ಒಂದು ಆಹಾರ ವ್ಯವಸ್ಥೆ ಒಂದು ಅಂದ್ರೆ ಅಲ್ಲಿ ನೆನ್ನೆ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಆಹಾರಗಳು ಒಂದು ಆ ಕಳಪೆ ಮಟ್ಟದಲ್ಲಿ ಇತ್ತು ಅಂತ ಒಂದು ಆ ವಿದ್ಯಾರ್ಥಿಗಳ ಒಂದು ಹೇಳಿಕೆ ಆಗಿತ್ತು ಅಂತ ಹೇಳ್ಬೋದು ಚಿನ್ಮಯ್.
ಹ್ಮ್ ಹ್ಮ್ ಎಸ್ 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 ಹ್ಮ್ ಖಂಡಿತ ಇದು ಪೋಷಕರುಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಿಜಕ್ಕೂ ಒಂದು ಸಂತೋಷದ ವಿಷಯ. ಅಂತೂ ತಾ ಪಾಪ ಮಕ್ಕಳುಗಳು, ಓದೋಂತ ಮಕ್ಕಳುಗಳು ಬೀದಿಲ್ ಕೂತು ಪ್ರತಿಭಟನೆಗೆ ನಿಂತಂತ ಸಂದರ್ಭದಲ್ಲಿ ಅಂತೂ ಇಂತೂ ನಮ್ಮ ಹಾಸ್ಟೆಲ್ಲು, ನಮ್ಮ ಕಾಲೇಜ್ ಇದೀಗ ಅಭಿವೃದ್ಧಿ ಆಗುತ್ತೆ ಅನ್ನುವಂತಹ ಒಂದು ನಿಟ್ಟುಸಿರು ಬಿಡ್ತಾರೆ ಅಲ್ಲ ಅವರೆಲ್ಲ.
ಖಂಡಿತ ಚಿನ್ಮಯ್, ಯಾಕಂದ್ರೆ ಮಕ್ಕಳ ಒಂದು ಏನು ಮಕ್ಕಳು ತಮ್ಮ ಒಂದು ಶಿಕ್ಷಣಕ್ಕಾಗಿ ಮತ್ತು ಒಂದು ಏನು ವಸತಿ ಶಾಲೆಯಲ್ಲಿ ಒಂದು ಆಹಾರಕ್ಕಾಗಿ ಒಂದು ಪ್ರತಿಭಟನೆ ಮಾಡ್ತಿರೋ ನಿಜಕ್ಕೊಂದು ದುರಂತವೇ ಸರಿ ಅಂತಾನೆ ಹೇಳ್ಬೋದು ಚಿನ್ಮಯ್, ನಾವು ಈ ವಿಷಯವನ್ನು ಗಮನಿಸಿದಾಗ.
ಎಸ್, ನಿಜಕ್ಕೂ ನಿಮ್ಮ ಪಾತ್ರ ಕೂಡ ಇಲ್ಲಿ ಬಹಳ ದೊಡ್ಡದಾಗಿ, ಯಾಕಂದ್ರೆ ಈ ನ್ಯೂಸ್ ಅನ್ನ ಈ ಮಟ್ಟಕ್ಕೆ ತಲುಪಿಸಿ ಅಲ್ಲಿನ ಮಕ್ಕಳುಗಳಿಗೆ ಒಂದು ನ್ಯಾಯವನ್ನ ಕೊಡಿಸುವಂತ ಪ ಕೆಲಸದಲ್ಲಿ ವೆಂಕಟೇಶ್ ಅವರೇ ನಿಮ್ಮ ಪಾತ್ರ ಕೂಡ ಬಹಳ ದೊಡ್ಡದು. ಆ ಎಸ್, ಈಗ ಇಡನ್ಸ್ ನ್ಯೂಸ್ಗೆ ಬಹಳ ಒಂದು ಮೆಚ್ಚುಗೆ ತಲುಪ್ತಾ ಇರ್ಬೇಕು ಆ ಭಾಗದಲ್ಲಿ.
ಖಂಡಿತ ಚಿನ್ಮಯ್.
ಎಸ್, ಧನ್ಯವಾದ ವೆಂಕಟೇಶ್ ಅವರೇ.
ಎಸ್, ಅಲ್ಲಿನ ಪ್ರಾಂಶುಪಾಲರು ಹಾಗೂ ಸಹಾಯಕ ಅಧಿಕಾರಿಗಳು ಮೂರು ಜನನನ್ನ ಇದೀಗ ಅಮಾನತುಗೊಳಿಸಲಾಗಿದೆ. ಅಲ್ಲಿನ ಜಿಲ್ಲೆಯ ದಂಡಾಧಿಕಾರಿಗಳೇನಿದ್ದಾರೆ, ತಹಸೀಲ್ದಾರ್, ಇದೀಗ ಮೂರು ಮುಖ್ಯ ಅಧಿಕಾರಿಗಳನ್ನ ಆ ಶಾಲೆಗೆ ಹಾಗೂ ವಸತಿ ನಿಲಯಕ್ಕೆ ಸಂಬಂಧಪಟ್ಟಂತಹ ಮೂರು ಜನರನ್ನ ಇದೀಗ ಅಮಾನತು ಮಾಡಲಾಗಿದೆ. ಇದು ನಿಜಕ್ಕೂ ಒಂದೇ ದಿನದಲ್ಲಿ ಒಂದು ಸರ್ಕಾರಿ ವ್ಯವಸ್ಥೆ ಇಷ್ಟರ ಮಟ್ಟಕ್ಕೆ ಎಚ್ಚೆತ್ಕೊಂಡು ತಕ್ಷಣ ಆ ಒಂದು ಮಕ್ಕಳ ಒಳಿತಿಗಾಗಿ ಆ ಒಂದು ಮೂಲಭೂತ ಸೌಕರ್ಯಗಳ ಸರಿಯಾದ ವ್ಯವಸ್ಥೆಯನ್ನ ಕಲ್ಪಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನ ಮಾಡಿರುವಂತದ್ದು ನಿಜಕ್ಕೂ ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರ ಟೀಮ್ಗೂ ಕೂಡ ನಾವೊಂದು ನಮ್ಮ ವಾಹಿನಿಯ ಮೂಲಕ ಧನ್ಯವಾದಗಳನ್ನ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಂಜನಗೂಡು ಜಿಲ್ಲೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಗಳಾಗಿರ್ಬೋದು, ಅಲ್ಲಿನ ಚಾಮರಾಜನಗರಕ್ಕೆ ಸೇರುವಂತಹ ಅಷ್ಟೂ ವಸತಿ ಶಾಲೆಗಳು, ಪಿ ಯು ಕಾಲೇಜುಗಳು, ಪ್ರೈವೇಟ್ ಅಥವಾ ಗೌರ್ಮೆಂಟ್ ಹಾಸ್ಟೆಲ್ಗಳಿಗೆ ಇದೊಂದು ಪಾಠ ಆಗ್ಬೇಕು. ಈ ಒಂದು ಸುದ್ದಿಯಿಂದ ಅವ್ರು ಎಚ್ಚೆತ್ಕೊಂಡು ತಮ್ಮ ಕರ್ತವ್ಯವನ್ನ ಸರಿಯಾಗಿ ಪಾಲನೆ ಮಾಡಿದ್ರೆ ಇನ್ನೇನು ಮಾಡ್ಬೇಕಾಗಿಲ್ಲ. ಒಂದು ಕ್ಲೆನ್ಲಿನೆಸ್ ಇರಬೇಕು, ಊಟ ಸರಿಯಾದ ಟೈಮ್ಗೆ ಒಂದು ಕ್ಲೀನ್ ಆಗಿರುವಂತಹ, ಅಲ್ಲಿ ಅಕ್ಕಿ ಯಾವ ರೀತಿ ಪುಡಿಪುಡಿ ಆಗಿರುವಂತದ್ದನ್ನ ದೃಶ್ಯಾವಳಿಗಳಲ್ಲಿ ನೇರ ನೋಡ್ತಾ ಇದ್ವಿ. ಆ ಮಕ್ಕಳುಗಳು ಆ ಒಂದು ಸಂಸ್ಥೆಯನ್ನ ನಂಬಿ ತಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕ್ಕೋಸ್ಕರ ಆ ಪೋಷಕರು ಆ ಸಂಸ್ಥೆಯನ್ನ ನಂಬಿ ಆ ಮಕ್ಕಳನ್ನ ಅಲ್ಲಿನ ವಸತಿ ಶಾಲೆಗಳಿಗೆ, ಹಾಸ್ಟೆಲ್ಗಳಿಗೆ ಸೇರಿಸಿರ್ತಾರೆ. ಅಲ್ಲೇ ಈ ರೀತಿಯ ಬೆಳೆಯುವಂತಹ ಮಕ್ಕಳಿಗೆ ಒಂದು ಒಳ್ಳೆ ಕ್ಲೀನ್ ಆಗಿರುವಂತಹ ಫುಡ್ ಕೊಡ್ಲಿಲ್ಲ, ಕುಡಿಯುವ ನೀರಿರ್ಲಿಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಸರಿಯಿಲ್ಲ ಅಂತಂದ್ರೆ ಖಂಡಿತ ಅಮಾನತಾಗಿರುವಂತಹ ಅಧಿಕಾರಿಗಳ ಮೇಲೆ ಎನ್ಕ್ವೈರಿ ಆಗಿ ಅವ್ರಿಗೆ ಒಂದು ಸರಿಯಾದ ಪಾಠವನ್ನ ಕಲಿಸ್ಬೇಕು ಹಿರಿಯ ಅಧಿಕಾರಿಗಳು ಹಾಗೂ ಚಾಮರಾಜನಗರ ಜಿಲ್ಲೆಯ ಅಷ್ಟು ವಸತಿ ನಿಲಯಗಳು ಎಚ್ಚೆತ್ಕೋಬೇಕು ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಪಿ ಯು ಸಿ ನಿಮಗೆ ಮಾಸ್ಟರ್ ಡಿಗ್ರಿ ಮಾಡಿರೋರು ಫೋಟೋಸಿಸ್ ಅಂತ ನಿಮ್ಗೆ ನಮ್ಗೆ ಒಂದನೇ ಕ್ಲಾಸ್ ರಾಮನು ಬಂದನು ಹಂಗಿರ್ಬೇಕು. ನಿಮ್ಗೆ ಆಳವಾಗಿ ಗೊತ್ತಿರ್ಬೇಕು, ಆಳ ಆಗಲು ಚೆನ್ನಾಗಿ ಕ್ರಿಕೆಟ್ ಇರ್ಬೇಕು ನೀವು ಮಾಸ್ಟರ್ ಡಿಗ್ರಿ.
ಶಿಕ್ಷಕರ ಉಡುಗೆ ತೊಡುಗೆ ಇರಬೇಕು, ಶಿಕ್ಷಕನ ಹಾವಭಾವ ಯಾವ ರೀತಿ ಇರಬೇಕು, ಶಿಕ್ಷಕನ ಆಚಾರ ವಿಚಾರಗಳು ಯಾವ ರೀತಿ ಇರಬೇಕು ಗೊತ್ತಿಲ್ವಾ?
ಹಾ, ನೂರಾರು ಜನ ಮಕ್ಕಳು ನೋಡ್ತಾರೆ, ಆರ್ನೂರು ಜನ ಮಕ್ಕಳು ನೋಡ್ತಾರೆ.
ಶಿಕ್ಷಕರ ಟೈಮ್ ಪಂಕ್ಚುಯಾಲಿಟಿ ಹೆಂಗಿರ್ಬೇಕು, ಟೈಮ್ ಶೆಡ್ಯೂಲ್ ಇದೆ ರೀ. ಆ ಯಾವ ಶೆಡ್ಯೂಲ್ಗೆ ಏನ್ ನಡಿಬೇಕಂತ ಶೆಡ್ಯೂಲ್ ಕೊಟ್ಟಿದ್ದಾರೆ, ಆ ಶೆಡ್ಯೂಲ್ ಪ್ರಕಾರ ನೀವು ನಡೆಸ್ಬೇಕು. ನೀವೆಲ್ಲ ಮನೆಗೆ ಹೋದ್ರೆ ಬೆಳಿಗ್ಗೆ ಮಕ್ಕಳು ಎಬ್ಸೋರು ಯಾರು, ಅವ್ರಿಗೆ ವಾರ್ಮ್ ಅಪ್ ಮಾಡಿಸೋರು ಯಾರು, ಆ ಮಕ್ಕಳಿಗೆ ಆಟ ಆಡ್ಸೋರು ಯಾರು, ಆ ಸ್ಪೋರ್ಟ್ಸ್ ಮಟೀರಿಯಲ್ ಯೂಸ್ ಮಾಡಿರ ನೀವು?
ನೀ ಯಾವುದಕ್ಕೆ ಪಿ ಕಾಲೇಜಾ? ಇನ್ನೊಬ್ಬರವರ ಪಿ ಯಾರು?
ಬಟ್ ಟೀಚರ್ಸ್ಗೆ ಒಂದು ಕಾಮನ್ ಸೆನ್ಸ್ ಇರ್ಬೇಕು. ಒಂದು ಕರ್ನಾಟಕ ಮ್ಯಾಪ್ ತಗೋ, ಏನ್ ತಗೋ, ಆರನೇ ಕ್ಲಾಸ್ ಒಂದು ಎ ಕ್ಲಾಸ್ ತಗೋ, ಇಪ್ಪತ್ತು ಹುಡುಗರು ಟೀಮ್ ಮಾಡು, ಇನ್ನೊಂದು ಕರ್ನಾಟಕ ಮ್ಯಾಪ್ ತಗೋ, ಇಪ್ಪತ್ತು ಹಿಂಗ ಮ್ಯಾಪ್ ಎಸಿ, ಈ ಕಡೆ ಒಂದು ಎಸಿ, ನೀ ಕಣ್ಮುಚ್ಕೊಂಡ್ ಆರಾಮ್ ಕೊಡು ನೋಡ, ಅಲ್ಲಿ ಜಿಲ್ಲೆ ಹೆಡ್ ಕ್ವಾರ್ಟರ್ ಇವಾಗ ಪಟ್ಟಿ ಮಾಡಿ ಅಂತೇಳಿ ಮಕ್ಕಳು ಹುಡುಗಿ ಹುಡುಗಿ ಪಟ್ಟಿ ಮಾಡ್ತವೆ.
ಹ್ಮ್ ಹ್ಮ್ ಹಾ ಹಾ
ಒಂದು ತಾಸು ಇಷ್ಟು ಎಂಜಾಯ್ಮೆಂಟ್ ಮಾಡ್ತವೆ, ಆ ಪಾಠ ನಿನ್ನ ಸಾಯೋವರೆಗೂ ಮರೆಯೋದಿಲ್ಲ.
ಅಲ್ಲ, ರೆಡಿ ರೆಡಿ ಹುಡ್ಬೇಕಲ್ರಿ ಟೀಚರ್ಗಳು.
ಅರ್ಥ ಆಯ್ತಲ್ಲ?
ಅಲ್ಲ, ಇವತ್ತಿಂದ ಏನಂದ್ರೆ ಅಷ್ಟೊಂದು ಆದ್ರೂ ಯಾರಿಗೂ ಏನು ರೆಸ್ಪಾನ್ಸಿಬಲ್ ಇಲ್ಲ ಅಂತಂದ್ರೆ ನಿಮ್ ಟೀಚಿಂಗ್ ಅಲ್ಲೂ ಅದೇ ಹಂಗೆ ಇದೆ ಅಂತ ರೆಪ್ಲಿಕೇಟ್ ಆಗ್ತಾ ಇದೆ.
ಹ್ಮ್
ಬ್ಯೂಟಿಫುಲ್ ಸಿಕ್ಸ್ ಹೊಡೆದವ ನಾನು ವಂಡರ್.
ಈ ಕಡೆ ಬರ್ರೋ, ಈ ಚಾಪೆ ಹಾಕೊಂಡು ಓದ್ಕೊಳ್ರೋ.
ಓದ್ಬೇಕು, ಓದ್ಕೊಳ್ಬೇಕು, ಮೇಲ್ಕೊಂತ ಓದ್ಬೇಕು.
ಏ ಮಾಸ್ಟರ್ ಇವ್ರೆ, ಮಂಜು, ಹಿಂಗೆ ಅಲ್ಲಿ ಅವಳ ಕೂತ್ಕೊಂಡು ಕನ್ಫ್ಯೂಸ್ ಆಗ್ಬಿಡ್ತು.
ಹಿಂಗ್ ಯಾಕೆ ಗೀಸ್ತೀರಿ?